ವಿದೇಶದಿಂದ ಬಿಜೆಪಿ ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮತ್ತೆ ರಾಹುಲ್ ಗಾಂಧಿ ಒಂದಷ್ಟು ಕಾಂಟ್ರವರ್ಸಿ ಕಾರಣ ಆಗಿದ್ದಾರೆ. ಏನಪ್ಪಾ ಅಂದರೆ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ವಿವಾದಾತ್ಮಕ ಹೇಳಿಕೆ ಮತ್ತು ಅದರಿಂದ ಅವರು ದೂರ ಏನಿಲ್ಲ, ಈಗ ಮತ್ತೆ ಚರ್ಚೆಗೆ ಗ್ರಾಸ ಆಗಿದ್ದಾರೆ. ಕೊಲಂಬಿಯಾದ EIA ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ರಾಹುಲ್ ಗಾಂಧಿ, ಆಡಳಿತಾರೂಢ ಬಿಜೆಪಿ ಭಾರತದಲ್ಲಿ ಪ್ರಜಾಪ್ರಭುತ್ವದ ರಚನೆಯನ್ನ ನಾಶಪಡಿಸುತ್ತಿದೆ ಅಂತ ಆರೋಪ ಮಾಡಿದರು. ಜೊತೆಗೆ ಭಾರತದ ಸಾಂಸ್ಕೃತಿಕ ವೈವಿಧ್ಯತೆ, ತಾಂತ್ರಿಕ ಶಕ್ತಿ ಮತ್ತು ಆರೋಗ್ಯ ವ್ಯವಸ್ಥೆಯಿಂದ ನನಗೆ ದೇಶದ ಬಗ್ಗೆ ಅಪಾರ ಆಶಾವಾದವಿದೆ. ಆದರೆ ಭಾರತವು ಈಗ ಗಂಭೀರ ಅಪಾಯಗಳ ಎದುರಲ್ಲಿದೆ. ಪ್ರಜಾಪ್ರಭುತ್ವದ ಮೇಲಿನ ದಾಳಿಯೇ ಭಾರತದ ಮುಂದೆ ಇರುವ ಅತಿದೊಡ್ಡ ಸವಾಲು. ಭಾರತವು ವಿಭಿನ್ನ ಸಂಸ್ಕೃತಿಗಳು, ಧರ್ಮಗಳು ಮತ್ತು ವಿಚಾರಧಾರೆಗಳ ನಡುವಿನ ಸಂಭಾಷಣೆಯಾಗಿದೆ. ಇಂತಹ ಸಂಭಾಷಣೆ ನಡೆಯಲು ಪ್ರಜಾಪ್ರಭುತ್ವವೇ ಉತ್ತಮ ಮಾರ್ಗ. ಆದರೆ ಈ ವ್ಯವಸ್ಥೆಯ ಮೇಲೆ ಈಗ ಸಂಪೂರ್ಣ ದಾಳಿ ನಡೆಯುತ್ತಿದೆ ಅಂತ ಅವರು ಎಚ್ಚರಿಸಿದರು. ಚೀನಾದ ಮಾದರಿಯನ್ನು ಉಲ್ಲೇಖಿಸಿದ ರಾಹುಲ್ ಗಾಂಧಿ, ಚೀನಾದಲ್ಲಿ ಜನರ ಧ್ವನಿಯನ್ನು ದಮನಿಸುವ ಮೂಲಕ ಸರ್ವಾಧಿಕಾರಿ ವ್ಯವಸ್ಥೆ ನಡೆಯುತ್ತದೆ. ಆದರೆ ಭಾರತದ ವಿನ್ಯಾಸ ಅದನ್ನು ಒಪ್ಪಿಕೊಳ್ಳೋದಿಲ್ಲ. ನಾವು ಚೀನಾದ ಮಾದರಿಯನ್ನು ಅನುಸರಿಸಲು ಸಾಧ್ಯವಿಲ್ಲ ಅಂತ ಹೇಳಿದರು. ವಿದೇಶಿ ವೇದಿಕೆಯಿಂದ ಆಡಳಿತ ಪಕ್ಷವನ್ನು ಟೀಕಿಸುವುದು ರಾಹುಲ್ ಗಾಂಧಿಗೆ ಹೊಸದೇನಲ್ಲ. ಕಳೆದ ಹಲವು ವರ್ಷಗಳಲ್ಲಿ ಅವರು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿಜೆಪಿಯ ವಿರುದ್ಧ ಪದೇ ಪದೇ ವಿದೇಶದಲ್ಲೇ ತೀವ್ರ ಟೀಕೆಗಳನ್ನು ಮಾಡ್ತಿದ್ದಾರೆ. 2024ರಲ್ಲಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಮಾತನಾಡಿದಾಗ ಭಾರತೀಯ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಹೇಳಿದರು. ಇದಕ್ಕೆ ಪ್ರತಿಯಾಗಿ ಬಿಜೆಪಿ ನಾಯಕ ಅನುರಾಗ್ ಠಾಕೂರ್ ಅವರು ರಾಹುಲ್ ಗಾಂಧಿಗೆ ಸುಳ್ಳು ಹೇಳುವುದು ಮತ್ತೆ ಭಾರತವನ್ನ ಕೆಡವುವುದು ಅಭ್ಯಾಸವಾಗಿದೆ ಅಂತ ಆರೋಪಿಸಿದರು. ಮೇ 2022ರಲ್ಲಿ ಲಂಡನ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಸಿಬಿಐ ಮತ್ತು ಇಡಿ ಸಂಸ್ಥೆಗಳ ದುರುಪಯೋಗದ ಮೂಲಕ ಭಾರತದ ಆತ್ಮದ ಮೇಲೆ ದಾಳಿ ನಡೆಯುತ್ತಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದರು. ಅವರು ಅದನ್ನು ಪಾಕಿಸ್ತಾನದ ಪರಿಸ್ಥಿತಿಗೆ ಹೋಲಿಸಿದರು. ಇದಕ್ಕೂ ಮುನ್ನ 2018ರಲ್ಲಿ UK ಮತ್ತು ಜರ್ಮನಿಗೆ ಭೇಟಿ ನೀಡಿದ ರಾಹುಲ್ ಗಾಂಧಿ ಆ ಟೈಮಲ್ಲೂ ಕೂಡ ನರೇಂದ್ರ ಮೋದಿಯನ್ನು ಅಂದಿನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಹೋಲಿಸಿದರು. ನಿರುದ್ಯೋಗದ ಕುರಿತು ಜನರ ಅಸಮಾಧಾನವನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡಿದ್ದಾರೆ ಅಂತ ಆರೋಪಿಸಿ ಅವರ ದೇಶಭಕ್ತರಲ್ಲ ಅಂತ ಟೀಕಿಸಿದರು. ರಾಹುಲ್ ಗಾಂಧಿ ಮಂಡ್ಯಕ್ಕೆ ಬಂದು ಇಂಡಿಯಾದಲ್ಲಿ ಯಾವುದೋ ಸ್ಟೇಟಲ್ಲಿ ಹೋಗಿ ಟೀಕೆ ಮಾಡಿದ್ರೆ ಓಟ್ ಹಾಕ್ತಾರೆ, ಕರೆಕ್ಟು ರಾಹುಲ್ ಗಾಂಧಿ ಹೇಳ್ತಿರೋದು ಅಂತ. ಆ ಕೊಲಂಬಿಯಾದವ್ರು ಬಂದು ಓಟ್ ಹಾಕ್ತಾರಾ? ಹಾಕಲ್ಲ. ರಾಜಕಾರಣ ಮಾಡಬೇಕಾಗಿರೋದು ರಾಹುಲ್ ಗಾಂಧಿ ಭಾರತದಲ್ಲಿ. ತಮಿಳ್ನಾಡಿಗೆ ಹೋಗಿ ಮೋದಿ ಸರಿ ಇಲ್ಲ ಅಂದರೆ ತಮಿಳ್ನಾಡು ಒಂದಷ್ಟು ಜನ ಓಟ್ನ ಮೋದಿ ವಿರುದ್ಧವಾಗಿ ರಾಹುಲ್ ಗಾಂಧಿ ಪರವಾಗಿ ಓಟ್ ಹಾಕ್ತಾರೆ. ಕೇರಳಗೆ ಹೋದರೆ ಹಂಗೆ ಓಟ್ ಹಾಕ್ತಾರೆ. ಜಮ್ಮು ಕಾಶ್ಮೀರಕ್ಕೆ ಹೋದ್ರೆ ಓಟ್ ಹಾಕ್ತಾರೆ. ಇಲ್ಲಿ ಭಾಷಣ ಮಾಡಿದಾಗಲೇ ಸಮ್ ಟೈಮ್ ಓಟ್ ಹಾಕಲ್ಲ ಅವ್ರಿಗೆ. ಇನ್ನು ಕೊಲಂಬಿಯಾದಲ್ಲಿ ಭಾಷಣ ಮಾಡಿದ್ರೆ, ಜರ್ಮನಿಲಿ ಮಾಡಿದ್ರೆ, UKಲಿ ಹೋಗ್ಬಿಟ್ಟು BJP ಸರಿ ಇಲ್ಲ, ಮೋದಿ ಸರಿ ಇಲ್ಲ ಅಂದರೆ ಅವ್ರು ಬಂದಂತೂ ಒಂದು ಓಟ್ ಹಾಕಲ್ಲ. ಅಟ್ಲೀಸ್ಟ್ ಒಂದು ಭಾಷಣ ಮಾಡಿದ್ರೆ ಒಂದು 100 200 ಓಟಾರ ಟರ್ನ್ ಆಗಬೇಕು. ಒಂದು ಓಟು ಟರ್ನ್ ಆಗಲ್ಲ. ಅಲ್ಲೆಲ್ಲ ಕೊಲಂಬಿಯಾದಲ್ಲಿ ಅಲ್ಲೆಲ್ಲ ಹೋಗಿ ಭಾಷಣ ಮಾಡೋದು ಪ್ರಯೋಜನ ಇಲ್ಲ, ತಿಳುವಳಿಕೆಯ ಸಮಸ್ಯೆ ಅಂತ ಅನ್ಬೋದು ಈ ವಿಷಯದಲ್ಲಿ. ಯಾಕೆಂದರೆ ಭಾರತ್ ಜೋಡೋ ಮಾಡಿದಂಥ ಪ್ರಬುದ್ಧ ರಾಹುಲ್ ಗಾಂಧಿ ಹೊರದೇಶದಲ್ಲಿ ಹೋಗಿ ಟೀಕೆ ಮಾಡಿದ್ರೆ ಏನಾಯ್ತಲ್ಲಿ?
ಅಲ್ವಾ? ಅಂಡ್ ಎರಡನೇದು, ಚೀನಾದ ವ್ಯವಸ್ಥೆ ಆ ಟೈಪ್ ಅಂತ ಹೇಳ್ತಾರೆ. ಅದೇ ಚೀನಾದ ಕಮ್ಯುನಿಸ್ಟ್ ಪಾರ್ಟಿ ನಮ್ಮ ದೇಶದಲ್ಲಿದೆ. ಅದೇ ಭಾರತದ ಕಮ್ಯುನಿಸ್ಟ್ ಪಾರ್ಟಿ ಚೀನಾದನ್ನೇ ಫಾಲೋ ಮಾಡ್ತಾರೆ. CPM, CPI ಅವ್ರ ಜೊತೆ ಮೈತ್ರಿ ಮಾಡ್ಕೋತಾರೆ, NDA ಮೈತ್ರಿಕೂಟ ಅಂತ ಲೋಕಸಭೆ ಗೆಲ್ಲಕ್ಕೆ ದೇಶದ ವೆಸ್ಟ್ ಬೆಂಗಾಲ್ ಇಲ್ಲೆಲ್ಲ. ಅಯ್ಯೋ, ಚೀನಾದಲ್ಲಿ ಆ ಥರದ ಸರ್ವಾಧಿಕಾರಿ ಧೋರಣೆ ಇರೋದು ಯಾವುದು? Communist party. ಆ ಕಮ್ಯುನಿಸ್ಟ್ ಪಾರ್ಟಿ ನಮ್ಮ ದೇಶದ ಕಮ್ಯುನಿಸ್ಟ್ ಪಾರ್ಟಿ ಜೊತೆ ಸಂಬಂಧ ಇದೆ, CPM, CPI ಇವ್ರ ಜೊತೆ. ಅವ್ರ ಜೊತೆ ಇವ್ರು ಮೈತ್ರಿ ಮಾಡ್ಕೋತಾರೆ. ಡಬಲ್ ಸ್ಟ್ಯಾಂಡರ್ಡ್ ಇದು ಬದಲಾಗಬೇಕು ರಾಹುಲ್ ಗಾಂಧಿ ಅವರಲ್ಲಿ. ವಿಚಿತ್ರ ಸನ್ನಿವೇಶ ಇದು. ಚೀನಾವನ್ನ ಟೀಕಿಸುವಾಗ ರಾಹುಲ್ ಗಾಂಧಿ ಅಕ್ಕಪಕ್ಕ ನಿಲ್ಲುವಂತ CPM, CPI ಮುಖಂಡರು ನೆನ್ಪು ಮಾಡ್ಕೋಬೇಕು ಅವರು. ಬೇರೆ ಏನಿಲ್ಲ, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅದು Communist Party of China. China ಟೀಕೆ ಮಾಡ್ತೀವಿ ಸರ್ವಾಧಿಕಾರಿ ಅಂತ, ಇಲ್ಲ ಅಕ್ಕಪಕ್ಕದಲ್ಲಿ ನಿಂತಿರೋ ಕಮ್ಯುನಿಸ್ಟ್ ಪಾರ್ಟಿಯವ್ರನ್ನ ಹೇಳ್ತೀರಿ ತಾವು. ದುರಂತದ ಲೆಕ್ಕಾಚಾರ ಇವೆಲ್ಲ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.